ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ತಿಥಿಯನ್ನು ಮೂವತ್ತು ದಿನದಲ್ಲಿ ಆಚರಣೆ ಮಾಡಬೇಕು ಅಂತ ನಮ್ಮ ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಕಾಂಗ್ರೆಸ್ ಮುಖಂಡರು ಮತ್ತು ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಸೇರಿ ನಾವು ಹತ್ತನೇ ತಾರೀಕು ಏಪ್ರಿಲ್ ಹತ್ತನೇ ತಾರೀಕು ಮಾಡಬೇಕು ಅಂತ ಆಯೋಜನೆ ಮಾಡಿದ್ದೀವಿ. ಆದರೆ ಏಪ್ರಿಲ್ ಹತ್ತು ಮಹಾವೀರ ಜಯಂತಿ ಇರೋದರಿಂದ ಅವರಿಗೆ ಬಹಳ ಇಷ್ಟವಾದಂಥ ಊಟ ಬಿರಿಯಾನಿ ಬಡಿಸೋದು ಜನರಿಗೆ, ಅದು ಬಹಳ ಅವರಿಗೆ ಬಹಳ ಇಷ್ಟವಾದಂಥದ್ದು. ಅದಕ್ಕೋಸ್ಕರ ನಾವು ಬಿರಿಯಾನಿನೇ ಮಾಡಿಸ್ಬೇಕು, ಮಾಡಿಸಿ ಅವರ ಹೆಸರಲ್ಲಿ ಹತ್ತು ಜನಕ್ಕೆ ಹಾಕಬೇಕು ಅನ್ನೋ ಉದ್ದೇಶದಿಂದ ಆವತ್ತು ಮಹಾವೀರ ಜಯಂತಿ ಇರೋದ್ರಿಂದ ನಾವು ಆವತ್ತನ್ನು ಅದನ್ನು ಪೋಸ್ಟ್ಪೋನ್ ಮಾಡಿ ಇವತ್ತು ಮೂವತ್ತ್ನಾಲ್ಕನೇ ದಿನ ಅವರ ಪುಣ್ಯ ಸ್ಮರಣೆಯನ್ನು ತಿಥಿಯನ್ನು ಆಚರಣೆ ಮಾಡಲು ನಿರ್ಧರಿಸಿ ಇವತ್ತು ಆಚರಣೆ ಮಾಡಿದ್ದೀವಿ. ಅವರು ಅವರಿಗೆ ನಮ್ಮ ಮಲ್ಲನಾಯಕನಹಳ್ಳಿ ಪಂಚಾಯತಿ ಅಂತೇಳಿದ್ರೆ ಹುಟ್ಟಿದ ಮನೆ ಇದ್ದಂಗೆ. ಇಡೀ ತಾಲೂಕಲ್ಲೇ ಮಲ್ಲನಾಯಕನಹಳ್ಳಿ ಪಂಚಾಯತಿ ಅಂತ ಹೇಳಿದ್ರೆ ಅವರಿಗೆ ಹುಟ್ಟಿದ ಮನೆ ಥರ ಅವರು ನಮ್ಮನ್ನು ನೋಡ್ಕೊಳ್ತಾ ಇದ್ರು.
ಚಪ್ಪಲ್ ಕೊಟ್ಟಣ
ಅವರ ಸ್ಮರಣೆಯಿಂದ ನಾವು ಇವತ್ತು ನಮ್ಮ ತಾಲೂಕಲ್ಲಿ ಅನೇಕ ಜನ ಅವರಿಂದ ಬೆಳೆದು, ರಾಜಕೀಯವಾಗಿ ಬೆಳೆದು ಮುಂದೆ ತಾಲೂಕು ಮಟ್ಟದವರೆಗೂ ಹೋಗಿದ್ದಾರೆ ಅವರ ಅವರ ಆಶ್ರಯ, ಅವರ ಅನುಗ್ರಹದಿಂದ. ಇದು ಇದು ನಾವು ಅವರಿಗೆ ಚಿಕ್ಕ ಕಾಣಿಕೆ, ಅವರಿಗೆ ಒಂದು ಸ್ಮರಣೆಯನ್ನು ತಿಳಿಸ್ಕೊಳ್ತಾ ನಾವು ಇವತ್ತು ಈ ಕಾರ್ಯವನ್ನು ಆಚರಿಸ್ತಾ ಇದ್ವಿ. ಅವರಿಗೆ, ಅವರ ಕುಟುಂಬಕ್ಕೆ ಅವರು ಇಲ್ಲದೆ ಇರುವ ಲೋಟನ್ನು ಭರಿಸಲು ಆ ದೇವರು ಶಕ್ತಿಯನ್ನು ತುಂಬಲಿ ಅಂತೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲು ಇಚ್ಛಿಸ್ತೇನೆ.
ಹಸಿರು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ನಮ್ಮ ಅಣ್ಣನವರಾಗಿರ್ತಕ್ಕಂಥ ನೀಲ್ಕಂಠಣ್ಣವರು ನಮ್ಮನ್ನೆಲ್ಲ ಅಗಲಿ ಒಂದು ತಿಂಗಳು ಕಾಲ ಕಳೆದಿದೆ. ಅವರ ಜ್ಞಾಪಕಾರ್ಥಕವಾಗಿ ನಮ್ಮ ಮಲ್ಲನಾಯಕನಹಳ್ಳಿ ನಮ್ಮ ಪಕ್ಷದ ಎಲ್ಲ ನಾಯಕರು ಪಕ್ಷಾತೀತವಾಗಿ ಅವರಿಗೆ ಒಂದು ಸ್ಮರಣಾರ್ಥಕವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ನೀಲ್ಕಂಠಣ್ಣವರ ಅಭಿಮಾನಿಗಳಿಗೆ ವಂದಿಸ್ತಾ, ಅವರು ನಮ್ಮ ಹೃದಯದಲ್ಲಿ ಚಿರಸ್ಥಾಯಿವಾಗಿರ್ತಾರೆ. ಅವರ ಮಾರ್ಗದರ್ಶನಗಳನ್ನು ನಾವೆಲ್ಲರೂ ಅವರು ಇಲ್ಲದೇ ಇರೋ ಟೈಮಲ್ಲಿ ನಾವು ಅವರ ನಿಯಮಗಳನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು.
ಅವ್ರು ಇಲ್ದಿರ್ತಕ್ಕಂಥ ಲೋಟನ್ನು ನಾವು ಅವ್ರ ಕುಟುಂಬದವ್ರ ಜೊತೆಗೂಡಿ ಆ ಲೋಟನ್ನು ನಾವು ತೀರಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಸುಮಾರು ಸಲ ನೀಲ್ಕಂಠಣ್ಣ ಅವ್ರ ಜೊತೆಯಲ್ಲಿ ಮಾ ಅವ್ರು ಮಾತೆತ್ತಿದ್ರೆ ಮಲ್ನಾಯಕನಹಳ್ಳಿ ಗಟ್ಲ ಪೈಸು ಚೇರ್ತಂಬ್ರಪ್ಪ ಅಂತ ಕರೀತಾ ಇದ್ದರು. ಬಂದು ಇಲ್ಲಿ ಬಂದು ನಮ್ಮ ಇದೇ ಸಂತೆ ಗೇಟಲ್ಲಿ ಎಲ್ಲರ ಜೊತೆ ಒಂದು ಟೀ ಕುಡಿದು ಬೋಂಡಾಗಳು ಮಾಡಿಸಿ ಇಲ್ಲೆಲ್ಲ ಬೋಂಡ ಅವರೆಲ್ಲ ಎಲ್ಲ ಜ ಎಲ್ಲರ ಜೊತೆಯಲ್ಲಿ ತಿಂದು ಅವರು ಎಲ್ಲರ ಜೊತೆಯಲ್ಲಿ ಕಷ್ಟ ಸುಖಗಳನ್ನು ವಿಚಾರಿಸ್ಕೊಂಡು ಹೋದರೆ ಮಾತ್ರ ಅವರಿಗೆ ಮನಸ್ಸು ಸಮಾಧಾನ ಆಗ್ತಾ ಇತ್ತು. ಅವರ ಇಲ್ಲದೆ ಇರ್ತಕ್ಕಂಥದ್ದು ನಮಗೆ ತುಂಬ ದುಃಖದ ದುಃಖವಾದಂಥ ಸಂಗತಿ ಆಗಿತ್ತು. ಅದೇ ಅದರ ಪ್ರಯುಕ್ತ ನಮ್ಮ ಮಲ್ಲನಾಯಕನಹಳ್ಳಿ ಎಲ್ಲ ಪಂಚಾಯತಿಯ ಎಲ್ಲ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನಾಯಕರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದಕ್ಕೆ ನಮ್ಮನ್ನು ಕರೆದು ಒಂದೆರಡು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ನೀಲ್ಕಂಠನ.
ನಮಸ್ಕಾರ. ಇವತ್ತಿನ ದಿವಸ ಮಲ್ಲನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಅಣ್ಣನ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದ ಅಂಗವಾಗಿ ಮಾಸಾಂತ್ಯದ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಇವತ್ತಿನ ಮೂವತ್ತ್ನಾಲ್ಕನೇ ದಿವಸ ಇಲ್ಲಿ ಒಂದು ಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂತಹ ಈ ಭಾಗದ ಎಲ್ಲ ನಾಯಕರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸಲು ಬಯಸುತ್ತೇನೆ. ಮೊದಲಿನಿಂದಲೂ ನಮ್ಮ ಅಣ್ಣನಿಗೆ ಅಚ್ಚುಮೆಚ್ಚಿನ ಗ್ರಾಮ ಪಂಚಾಯಿತಿ ಅಂದರೆ ಮಲ್ಲನಾಯಕನಹಳ್ಳಿ ಮತ್ತು ಈ ಭಾಗದ ನಾಯಕರು ಯಾವುದೇ ಒಂದು ಕಾರ್ಯಕ್ರಮ ನಿರೂ ರೂಪಿಸಬೇಕಾದ್ರೆ ಫಸ್ಟು ಅವರು ವಿಚಾರಿಸ್ತಾ ಇದ್ದಿದ್ದು, ಮಾತಾಡ್ತಾ ಇದ್ದಿದ್ದು ಮಲ್ಲನಾಯಕನಹಳ್ಳಿ ಪಂಚಾಯಿತಿಯ ನಾಯಕರುಗಳು ಒಂದೇ. ಆ ಒಂದು ವಿಶ್ವಾಸವನ್ನು ತಾವಿಟ್ಟ ಆ ವಿಶ್ವಾಸದೊಂದಿಗೆ ತಾವು ಇವತ್ತು ಇಲ್ಲಿ ಪೂಜೆ ಇಟ್ಕೊಂಡು ನಮ್ಮ ಅಣ್ಣನಿಗೆ ನಮನ ಸಲ್ಲಿಸುತ್ತಿರುವುದರಿಂದ ನನಗೂ ಒಂಥರ ನಿಮ್ಮ ಒಡನಾಟ ಇದೆಲ್ಲ ನೆನೆದು ನಾನು ಒಂದು ಸ್ವಲ್ಪ ಭಾವುಕನಾಗ್ತಾ ಇದ್ದೇನೆ. ಹೆಚ್ಚಿಗೆ ಮಾತಾಡೋಕ್ಕಾಗ್ತಾ ಇಲ್ಲ. ನಮ್ಮ ಅಣ್ಣನ ನಿಮ್ಮೊಂದಿಗಿನ ಒಡನಾಟ ಮತ್ತು ನಿಮ್ಮ ಆತ್ಮೀಯತೆ ನಮ್ಮ ಮನದಲ್ಲಿದೆ, ನಮ್ಮೆಲ್ಲರಿಗೂ ಗೊತ್ತಿದೆ ನಿಮ್ಮ ಒಡನಾಟ. ಈ ಒಡನಾಟವನ್ನು ನಾವು ಈ ಮುಂದೆ ಕೂಡ ಬೆಳೆಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲ ಬೆಂಬಲ ಕೋರ್ತೇನೆ. ನಮ್ಮ ಅಣ್ಣನ ಹೆಂಗೆ ನೀವು ನಿಮ್ಮ ಬೆಂಬಲದಿಂದ ದೊಡ್ಡದಾಗಿ ಬೆಳೆಸಿದ್ರೋ ಅದೇ ಬೆಂಬಲ ಕೂಡ ನಿಮ್ಮದು, ನಿಮ್ಮ ಬೆಂಬಲ ಕೂಡ ನಮಗೆ ಸಿಗುತ್ತೆ. ಮತ್ತು ನಾನು ಕೂಡ ನಿಮ್ಮೊಂದಿಗೆ ಸದಾ ಇರುತ್ತೇನೆ ಅಂತ ಹೇಳ್ಬಿಟ್ಟು ನಿಮ್ಮ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮೆಲ್ರಿಗೂ ನಮ್ಮ ಕುಟುಂಬದ ಪರವಾಗಿ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸ್ತೇನೆ.